ಕಾಡಿನ ಬಗ್ಗೆ ಸಮಗ್ರವಾಗಿ ನಮಗೆ ಇವತ್ತು ಮಾಹಿತಿ ತರಬೇಕು. ಎಲ್ಲೆಲ್ಲಿ ಅನ್ಯಾಯ ಆಗಿದೆ, ಬರೀ ಬಂಡೀಪುರ ಒಂದೇ ಅಲ್ಲ, ಉತ್ತರ ಕರ್ನಾಟಕದ ಕಾಡುಗಳು, ದಕ್ಷಿಣ ಕನ್ನಡ ಕಾಡುಗಳು ಕಾಡುಗಳು ಎಲ್ಲ ಕಾಡಿನ ಬಗ್ಗೆನೂ ನಾವು ಭಾಳ ಗಂಭೀರವಾಗಿ. ಮೊನ್ನೆ ನಿಮ್ಗೆ ಹೇಳ್ತೀನಿ, ಎಚ್ ಎಂ ಟಿ ಹತ್ರ ಒಂದು ಸಿನಿಮಾ ತೆಗಿಯೋಕೆ ಹೋಗಿ ಟಾಕ್ಸಿಕ್, ಅದೇನದು, ಅದು ಯಾವ ಸೀಮೆ ಕನ್ನಡ ನಂಗೆ ಅರ್ಥ ಆಗಿಲ್ಲ, ಟಾಕ್ಸಿಕ್ ಟಾಕ್ಸಿಕ್ ಅಂತ ಆ ಟಾಕ್ಸಿಕ್ನವರು ಹೋಗಿ ಅಲ್ಲಿ ಮರ ಕಡಿದ್ಬಿಟ್ಟವ್ರೆ. ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಈಗ ಅದು ನಾಟಕೀಯವಾಗಿ ಆಗಬಾರ್ದು. ಯಾರು, ಏನು, ಯಾರು ಅದಕ್ಕೆ ಸಂಬಂಧಪಟ್ಟವರು, ಕಾರಣ ಏನು? ಇದು ಚಿತ್ರ ತೆಗೆಯೋರಿಗಾಗಲಿ ಇನ್ನೊಬ್ಬರಿಗಾಗಲಿ ಕಾಡುಗಳನ್ನು ಕೊಡೋಕೂಡ್ದು. ಕಾಡುಗಳನ್ನು ಕೊಟ್ಟರೆ ಚಿತ್ರ ತೆಗೆಯೋರಿಗೆ, ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಯಾವುದೇ ರೀತಿ ಕೊಡಬಾರ್ದು. ಮತ್ತು ಕಾಡಿನ ಪಕ್ಕ ಭಾಳ ಹತ್ತಿರದಲ್ಲಿ ರೆಸಾರ್ಟ್ಗಳಾಗಲಿ ಮನೆಗಳಾಗಲಿ ಯಾವುದಕ್ಕೂ ಅವಕಾಶ ಕೊಡಲೇಬಾರ್ದು. ಮತ್ತು ಆನೆಗಳು ನಮ್ಮಲ್ಲಿ ಭಾರಿ ಆನೆಗಳು ಜಾಸ್ತಿ ಆಗಿದೆ. ನಿಮ್ಗೆ ಹೇಳೋದಾದರೆ ತಮಗೆ ಗೊತ್ತಿಲ್ಲ, ಹಿಂದೆ ನಾಗರ ಹೊಳೆಯಲ್ಲಿ ಚಿತ್ರ ಚಿತ್ರೀಕರಣದಲ್ಲಿ ಪಟಾಕಿ ಬೆಂಕಿ ಹಾಕಿ ಆನೆಗಳ ಚರ್ಮ ಸುಟ್ಟು ಸುಮಾರು ಒಂದು ಮೂವತ್ತೈದು ವರ್ಷದ ಹಿಂದೆ ನಾನು ಅದನ್ನು ತೀವ್ರವಾಗಿ ವಿರೋಧ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಆನೆಗಳು ಮೆರವಣಿಗೆ ಮಾಡೋಕ್ಕೆ ಹೋಗಿ ಅಲ್ಲಿ ಪಟಾಕಿ ಎತ್ಸಿ ಆನೆಗಳ ಚರ್ಮ ಎಲ್ಲ ಸುಡ್ತು, ದೊಡ್ಡ ದುರಂತ ಆಗಿದೆ. ಆದ್ದರಿಂದ ಯಾವ ಕಾರಣಕ್ಕೂ ಯಾವ ಚಿತ್ರ, ಕನ್ನಡ ಚಿತ್ರ ಆಗಲಿ ತಮಿಳು ಚಿತ್ರ ಆಗಲಿ ತೆಲೆ ಯಾರಿಗೂ ಯಾರ ಒತ್ತಡಕ್ಕೂ ಮಣಿಯೋದು ಬೇಕಾಗಿಲ್ಲ, ಚಿತ್ರ ತೆಗೆಯೋಕ್ಕೂ ಕೊಡೋಕೂಡ್ದು.